Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಟೀ ಟೈಮಿಗೆ snacks ಒಂದು ರೆಸಿಪಿ ಹೇಳ್ಕೊಡ್ತೀನಿ ರೀ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಆಗಿರೋದು 150 ಗ್ರಾಮ್ ಮೈದಾ ಹಿಟ್ಟು, 1-2 ಸ್ಪೂನು ಎಣ್ಣೆ, ಅಜ್ವಾನ, ಉಪ್ಪು. ಫಸ್ಟ್ ಒಂದು ಬೌಲೊಳಗೆ ಹಿಟ್ಟು ಹಾಕೊಂಬಿಡೋಣ ರೀ. ಬೌಲೊಳಗೆ ಹಿಟ್ಟು ಹಾಕೊಂಬಿಡೋಣ ರೀ. ಅಜ್ವಾನ ಸ್ವಲ್ಪ ಕ್ರಷ್ ಮಾಡಿ ಹಾಕೊಳ್ಳೋಣ ರೀ. ಉಪ್ಪು ಹಾಕ್ತೀನಿ ರೀ. 2 ಸ್ಪೂನ್ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡೀನಿ ರೀ. ಇದರಿಂದ ಸ್ವಲ್ಪ ಇದೆಲ್ಲ ಸ್ವಲ್ಪ ಮಾಡಿಕೊಂಡು ಕೈಲೇ ಬಿಸಿ ಇಷ್ಟು ಹದ ಬಂದ್ರೆ ಸಾಕು ರೀ. ಸ್ವಲ್ಪ ನೀರು ಹಾಕಿ ನಾದ್ಕೊಂಬಿಡೋಣ ರೀ. ಹಿಟ್ಟು ನಾದ್ಕೊಂಡಾಗೈತೆ ರೀ. ಇದು ಒಂದು 2 ನಿಮಿಷ ನೆನಿಲ್ರಿ, ಮುಚ್ಚಿಡ್ತೀನಿ. ಇಷ್ಟು ದಪ್ಪ ಇದ್ದರೆ ನೋಡಿರಿ, ಇಷ್ಟು ಸಾಕು. ಇದನ್ನು ಕಟ್ ಮಾಡೋಣ ರೀ. ಇದು ಈ ಥರ ಸುತ್ಕೋರಿ, ಈ ಥರ ಇದನ್ನು. ಈ ಥರ ಇದು ಈ ಥರ ಸುತ್ಕೋರಿ. ಸುತ್ಕೊಂಡ್ಮೇಲೆ ಸ್ವಲ್ಪ ಇಲ್ಲಿ ಎಣ್ಣೆರ ತುಪ್ಪ ಹಚ್ಚಿ, ಕಪ್ ಹಚ್ಚಿ ಹಿಂಗೆ ಮಾಡಿ ಈ ಥರ ರೋಲ್ ಮಾಡ್ಕೊಂಬಿಡ್ರಿ. ಈ ಥರ ಆಗ್ತದೆ. ರೆಡಿ ಆಗೈತ್ರಿ ಇದು. ಎಣ್ಣೆ ಕರೆದು ಬಿಡೋಣ್ರಿ. ಎಣ್ಣೆ ಒಳಗೆ ಹಾಕ್ಕೊಂಬಿಡೋಣ್ರಿ. ಈಗ ತೆಗೆದು ಬಿಡೋಣ್ರಿ. ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಳ್ಳೋಣ್ರಿ. ಟೀ ಟೈಮಿಗೆ snacks ಮತ್ತು ಚಹಾ ರೆಡಿ ಐತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.